ಎಲ್ಲರಿಗೂ ನಮಸ್ತೆ. ನಾನು ಅಶ್ವಿನಿ ಪವಾರ್, ಜೆಸಿ ಗ್ರೂಪ್ ಡಾಟ್ ಕಾಮ್ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಸಿಇಒ. ಕರ್ನಾಟಕದ ಎಲ್ಲ ಜನತೆಗೂ ಆ, ನಾನು ಈ ವಿಡಿಯೋ ಮೂಲಕ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಈಗಾಗಲೇ ನಿಮಗೆ ಗೊತ್ತಿರೋಂಗೆ ಇಂಟರ್ನೆಟ್ಟಲ್ಲಿ, ವೆಬ್ಸೈಟ್ಗಳಲ್ಲಿ ಅಥವಾ ಆನ್ಲೈನಲ್ಲಿ ಆಲ್ರೆಡಿ ತುಂಬ ಬಿಸ್ನೆಸ್ಗಳು ರನ್ ಆಗ್ತಾ ಇದೆ ಮತ್ತು ಸಕ್ಸಸ್ ಆಗ್ತಾ ಇದೆ. So J C group dot com ಸಂಸ್ಥೆ ನೀವು ಚಿಕ್ಕ ಪುಟ್ಟ ಬಿಸ್ನೆಸ್ ಓನರ್ಗಳಾಗಿರ್ಬೋದು, ಇಲ್ಲ ನೀವು ಸ್ಟೂಡೆಂಟ್ಗಳಾಗಿರ್ಬೋದು, ಹೌಸ್ ವೈಫ್ಗಳಾಗಿರ್ಬೋದು, ನೀವು ಬೇರೆ ಏನಾದರೂ ಕೆಲಸನೂ ಕೂಡ ಮಾಡ್ತಾ ಇರ್ಬೋದು. ನಿಮಗೆ ಆಸೆ ಇರ್ಬೋದು, ನನ್ನ ಬಿಸ್ನೆಸ್ನ ಹೆಂಗೆ ಆನ್ಲೈನಿಗೆ ತರಲಿ ಅಂತ ಹೇಳ್ಬಿಟ್ಟು. ಜೆಸಿ ಗ್ರೂಪ್ ಡಾಟ್ ಕಾಮ್ ಸಂಸ್ಥೆ ನಿಮ್ಮ ಬಿಸ್ನೆಸ್ನ ಆನ್ಲೈನ್ ತರಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ಮನೇಲೆ ಕುತ್ಕೊಂಡು ಆನ್ಲೈನ್ ಥ್ರೂ, ಅಂದ್ರೆ ಆನ್ಲೈನ್ ಮೂಲಕ ನೀವು ಚಿಕ್ಕ ಪುಟ್ಟ ಬಿಸ್ನೆಸ್ನ ಮಾಡ್ಬೋದು ಅಥವಾ ವರ್ಕ್ ಮಾಡ್ಬೋದು. ಅದಕ್ಕೂ ಕೂಡ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ, ಗೈಡ್ ಮಾಡ್ತೀವಿ. ಅದಕ್ಕೆ ಬೇಕಾಗಿರೋ ಪ್ರತಿಯೊಂದು ಟ್ರೈನಿಂಗ್ನ ಕೂಡ ನಾವು ಕೊಡ್ತೀವಿ. ಸೊ ಇದನ್ನ ಎಲ್ಲರೂ ಕೂಡ ಯುಟಿಲೈಸ್ ಮಾಡ್ಕೋಬೇಕಂತ ನಾನು ಈ ವಿಡಿಯೋ ಮೂಲಕ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನಮ್ಮ ಆ, ಆ, ಸಂಸ್ಥೆಯ ಅಡಿ ಸುಮಾರು ಎರಡು ಸಾವಿರಕ್ಕಿಂತ ಅಧಿಕ ಜನರು ಈ ತರ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ಕರ್ನಾಟಕದಲ್ಲಿ ಎಂಟು ಕೋಟಿಗಿಂತ ಅಧಿಕ ಜನಗಳಿದ್ದಾರೆ. ಅದರಲ್ಲಿ ನಾಲ್ಕು ಕೋಟಿ ಮೂವತ್ತು ಲಕ್ಷ ಜನಗಳು ಆನ್ಲೈನ್ ಅಲ್ಲಿ ಇದ್ದಾರೆ. ಸೊ ಇದೊಂದು ನಿಮಗೆ ಗೊತ್ತಿರಲಿ. ಅಷ್ಟೂ ಜನಗಳಿಗೆ ನಿಮ್ಮ ಬಿಸ್ನೆಸ್ ನ ತಲುಪಿಸೋ ಒಂದು ಜವಾಬ್ದಾರಿ ನಿಮ್ಮಲ್ಲಿದೆ. ಏನಕ್ಕಂತ ಹೇಳಿದ್ರೆ, ಬಿಸ್ನೆಸ್ ಒಂದು ಸಕ್ಸಸ್ ಆಗ್ಬೇಕಂತ ಹೇಳಿದ್ರೆ ನಾವು ಅನೇಕ ಗ್ರಾಹಕರನ್ನ ತಲುಪಬೇಕು. So J C group dot com ಸಂಸ್ಥೆ ನಿಮ್ ಬಿಸ್ನೆಸ್ ನ ಆನ್ಲೈನ್ ತರೋದಕ್ಕೂ ಹೆಲ್ಪ್ ಮಾಡುತ್ತೆ. ಜೊತೆಗೆ ಆನ್ಲೈನ್ ಅಲ್ಲಿ ನೀವೇನಾದ್ರೂ ವರ್ಕ್ ಮಾಡಬೇಕು, ಬಿಸ್ನೆಸ್ ಮಾಡ್ಬೇಕಂದ್ರೂ ಕೂಡ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ. ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಮೇಲೆ ನಂಬರ್ಗಳು ಬರ್ತಾ ಇದೆ, ನೀವು ಕರೆ ಮಾಡಿ. ಇಲ್ಲ ನಾವು ಡೈರೆಕ್ಟ್ ನಮ್ಮ ಆಫೀಸ್ ವಿಸಿಟ್ ಮಾಡ್ತೀರಾ ಅಂದ್ರೆ welcome, ಬನ್ನಿ. ಸೊ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. Thank you.